ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ ಇಂದೇ ಕರೆ ಮಾಡಿ 94.
ಆಗ್ತಾ ಇದ್ರು ನಮ್ಮ ಸ್ನೇಹಿತರುಗಳು, ನಾಯಕರು. ಹಲೋ ಮಿಸ್ಟರ್ ಸಿದ್ದರಾಮಯ್ಯ, ಹೇಳಿದ್ದೇನು ಮಾಡಿದ್ದೇನು? ಇದು ಕೇವಲ ಸ್ಲೋಗನ್ ಅಲ್ಲ. ಪ್ರತಿಯೊಬ್ಬ ನಾಗರಿಕನು ರಾಜ್ಯದಲ್ಲಿ ಅವನ ಮನಸ್ಸಿನಲ್ಲಿ ಯೋಚನೆ ಮಾಡ್ಕೊಂತ ಇದ್ದಾನೆ. ಸಿದ್ದರಾಮಯ್ಯನವರೇ, ನೀವು ಹೇಳಿದ್ದೇನು, ಈಗ ಮಾಡ್ತಾ ಇರೋದೇನು? ಡಿ.ಕೆ. ಶಿವಕುಮಾರ್ ಅವರೇ, ನೀವು ಅವತ್ತು ಹೇಳಿದ್ದೇನು, ಈಗ ಮಾಡ್ತಿರೋದೇನು? ಇದು ಕಣ್ಣಿಗೆ ಕಾಣ್ತಾ ಇರುವಂತಹ ಸತ್ಯ. ಭ್ರಷ್ಟಾಚಾರ ತುಂಬಿ ತುಳುಕಿದೆ ರಾಜ್ಯದ ಎಲ್ಲ ಇಲಾಖೆಗಳಲ್ಲಿ. ಒಂದು ಇಲಾಖೆ ಅಲ್ಲ, ಯಾವ್ದಾದ್ರು ಹೆಸರು ಹಿಡಿದು ಹೇಳ್ಬೇಕಂದ್ರೆ ಸ್ವಲ್ಪ ಗೊತ್ತಾಗಿರೋದು. ಈಗ ಹೇಳ್ತಾ ಇದ್ರು ವಸತಿ ಸಚಿವರು, ಮನೆ ಕೊಡೋ ಅಣ್ಣ ಅಂದ್ರೆ ಕಾಸು ಕೊಡೋ ತಮ್ಮ ಅಂತಾರಂತೆ. ಏನದು? ಮನೆ ಕೊಡೋ ಅಣ್ಣ, ಕಾಸು ಕೊಡೋ ತಮ್ಮ. ಇಲ್ಲಿಗೆ ಬಂದಿದೆ ಸರ್ಕಾರದ ಪರಿಸ್ಥಿತಿ. ಅಭಿವೃದ್ಧಿ ಶೂನ್ಯ, ಅಭಿವೃದ್ಧಿಯ ಮಾತೇ ಇಲ್ಲ. ಏನಿದ್ರು ಲೂಟಿ. MLA grant ಬೇಕಾ? ಅದಕ್ಕೂ ಕೂಡ ಕೊಡಬೇಕು. ನಮ್ ಸ್ನೇಹಿತರುಗಳು ಹೇಳ್ತಾರೆ ಬೆಂಗಳೂರಿನಲ್ಲಿ MLAಗಳು ಸಿಕ್ಕಾಗ, ಅಯ್ಯೋ ಹಂಗಿಲ್ಲಪ್ಪ, ಈಗ ಏನಾರು ಬೇಕಂದ್ರೆ ಕಾಂಟ್ರಾಕ್ಟರ್ ಕಳಿಸ್ಬೇಕು. ಗ್ರಾಂಟ್ ಬೇಕಂದ್ರೆ MLA ಹೋದ್ರೆ ಸಿಗ್ತಾ ಇಲ್ಲ, ಕಾಂಟ್ರಾಕ್ಟರ್ಗಳಿಗೆ ಕಳಿಸ್ಬೇಕು. ಹಂಗಾದ್ರೆ ಗ್ರಾಂಟ್, ಆ ಗ್ರಾಂಟ್ ತಂದು ಕೆಲಸ ಮಾಡ್ಬೇಕು ಕಾನ್ಸ್ಟಿಟ್ಯೂನ್ಸಿ. ನಿಜಕ್ಕೂ ಬಹಳ ಶೋಚನೀಯ ಪರಿಸ್ಥಿತಿ. ಸರ್ಕಾರ ಎಲ್ಲಿದೆ ಅಂತಂದ್ರೆ ICU ನಲ್ಲಿದೆ ಅಂತಂದ್ರೆ ಹೇಳಿದ್ರೆ ತಪ್ಪಾಗ್ಲಾರ್ದು. ಅದೇ ನಮ್ಮ ಮೆಗ್ಗಾನ್ ಹಾಸ್ಪಿಟಲ್ ICU ನಲ್ಲಿದೆಯೋ, ವಿಕ್ಟೋರಿಯಾ ಹಾಸ್ಪಿಟಲ್ ICU ನಲ್ಲಿದೆಯೋ ಗೊತ್ತಿಲ್ಲ. ಸರ್ಕಾರ ಹೇಗಿದೆ? ICU ನಲ್ಲಿದೆ. ICU ನಲ್ಲಿದ್ದವ್ರು ಗೊತ್ತಲ್ಲ, ಎಲ್ಲರೂ ಬಂದ್ ಬಂದ್ ನೋಡ್ಕೊಂಡು ಹೋಗೋದಷ್ಟೇ. ಅವ್ರು ಮಾತಾಡಲ್ಲ, ಕೇಳಲ್ಲ, ಹೇಳಲ್ಲ, ಕಣ್ಬಿಟ್ಕೊಂಡು ನೋಡ್ತಾ ಇರ್ತಾರೆ. ಈ ಪರಿಸ್ಥಿತಿ ಇವತ್ತು ನಮ್ಮ ರಾಜ್ಯ ಸರ್ಕಾರಕ್ಕಿದೆ.
ನಾವು ನೀವೆಲ್ಲರೂ ಕೂಡ ನಮ್ಮ ಕುಮಾರಣ್ಣವರ ಅಧ್ಯಕ್ಷತೆಯಲ್ಲಿ, ನಿಖಿಲ್ ಕುಮಾರಣ್ಣವರ ಸಾರಥ್ಯದಲ್ಲಿ ನಾವು ರಾಜ್ಯದ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಸರ್ಕಾರದ ವಿರುದ್ಧ ಕೂಗನ್ನ, ಜನರ ಏನು ಮನಸ್ಸಿನಲ್ಲಿದೆ ಅದನ್ನ ನಾವು ಹೇಳಲಿಕ್ಕೆ ಬಂದಿದ್ದೀವಿ. ಈ ರೀತಿ ಜನರ ಮನಸ್ಸಿಗೆ ಏನ್ ನಡೀತಾ ಇದೆ ಅಂತ ತಿಳಿಸುವಂತ ಕೆಲಸ, ಜೊತೆ ಜೊತೆಗೆ ಮಾಧ್ಯಮದ ಮೂಲಕ ಸರ್ಕಾರವನ್ನ ತಿದ್ದಿ ತೀಡುವಂತ ಕೆಲಸವನ್ನ ಇವತ್ತು ಬಹಳ ಸಕ್ರಿಯವಾಗಿ ಜನತಾದಳ ಪಕ್ಷ ಮಾಡ್ತಾ ಇದೆ. ಅದರಲ್ಲೂ ಶಿವಮೊಗ್ಗ ನಗರದಲ್ಲಿ ನಮ್ಮ ಅಧ್ಯಕ್ಷತೆಯಲ್ಲಿ, ನಾಯಕತ್ವದಲ್ಲಿ ನಾವೆಲ್ಲರೂ ಕೂಡ ಇವತ್ತು ಒಟ್ಟಾಗಿ ಬಂದು ಸರ್ಕಾರ ನಡೀತಾ ಇರೋ ರೀತಿಯನ್ನು ನಿಜಕ್ಕೂ ತಲೆ ತಗ್ಗಿಸುವಂತ ಪರಿಸ್ಥಿತಿ ರಾಜ್ಯ ಸರ್ಕಾರದ ನಡತೆಯಲ್ಲಿದೆ. ಹೇಳ್ತಾರೆ ಅವತ್ತು ತಿಂಗಳ ತಿಂಗಳ ದುಡ್ಡು ಕೊಡ್ತೀವಿ ಅಂತ ತಾಯಂದ್ರತ ಎಲ್ಲರೂ ಅವರ ಮಂಕು ಬೂದಿಗೆ ಮರುಳಾಗಿ ಎಲ್ಲರೂ ಓಟ್ ಹಾಕಿದ್ರು, ಸರ್ಕಾರ ಬಂತು. ಆದ್ರೆ ಇವತ್ತು ಅಮ್ಮನ್ ತಾಯಂದ್ರಿಗೆ ಕೇಳ್ರಿ, ತಿಂಗಳ ತಿಂಗಳ ಬರ್ತಾ ಇದೆಯಾ? ಇಲ್ಲ. ಆದ್ರೆ ಬರ್ತಾ ಇಲ್ಲ ಅಂತ ಕೇಳಿದ್ರೆ ನಾವೇನ್ ತಿಂಗಳ ತಿಂಗಳ ಕೊಡ್ತೀವಿ ಅಂತ ಹೇಳಿದ್ವಾ ಅಂತ ಉತ್ತರ. ಈಗ ಅವ್ರು ಏನ್ ಹೇಳಿದ್ರು ಹ್ಞೂ ಅನ್ಬೇಕು, ಆಯ್ತು ವರ್ಷಕಾರ ಕೊಡಪ್ಪ ಮತ್ ಮರ್ತು ಬಿಟ್ಟಿಯ ಅಂತ. ಏನಾರ ಜಗಳ ಆಡಿದ್ರೆ ಅದು ಇಲ್ಲ. BPL ಕಾರ್ಡ್ಗಳು ಪೆಂಡಿಂಗ್ ಇರೋದು 2 ಲಕ್ಷ ಅರ್ಜಿಗಳು ಪೆಂಡಿಂಗ್ ಇದೆ. ಆಸ್ಪತ್ರೆಗೆ ರೋಗಿಗಳು ಒದ್ದಾಡ್ತಾ ಇದ್ದಾರೆ BPL card ಇಂದ ಬಡವರು. ಇನ್ನು ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗೋಕೆ ಸಾಧ್ಯನೇ ಇಲ್ಲ, ನಿಮಗೂ ಎಲ್ಲರಿಗೂ ಗೊತ್ತಿದೆ. ಬ್ಲಡ್ ಚೆಕಪ್ ಮಾಡ್ಸಕ್ಕೆ 2,500 ಆಗತ್ತೆ. ಆಮೇಲೆ ಅದನ್ನ ನೋಡಿ ಮಾತ್ರೆ ಬರ್ಕೊಟ್ರೆ ಏನಾರ ಮನೇಲಿರೋದನ್ನ ಪಾತ್ರೆ ಪಗಡ ಮಾರ್ಬೇಕು ನಾವು. ಇಂಥ ಪರಿಸ್ಥಿತಿಯಲ್ಲಿ BPL card ಮಾಡ್ರಿ ಅಂದ್ರೆ ಎಷ್ಟು, ಇಡೀ ರಾಜ್ಯದಲ್ಲಿ 2,08,000 ಚಿಲ್ಲರೆ BPL card ಅರ್ಜಿಗಳು ಪೆಂಡಿಂಗ್ ಇದೆ. ಇದು ರಾಜ್ಯದ ಪರಿಸ್ಥಿತಿ. ಆದ್ರೆ ನಮ್ ಶಿವಮೊಗ್ಗ ಜಿಲ್ಲೆ ಅಧೋಗತಿ, ಹೇಳೋರಿಲ್ಲ ಕೇಳೋರಿಲ್ಲ ಆಗಿದೆ. ಒಂದೇ ಒಂದು ಎಲ್ಲರೂ ನೋಡಿದಿರ ಗುದ್ಲಿ ಪೂಜೆಗಳು, ಲೋಕಾರ್ಪಣೆ ಮಾಡಿರೋದು ಯಾವುದು ಇಲ್ಲ, ಕೇಳಬೇಡ್ರಿ. ನಿನ್ನೆ ಎಲ್ಲ ಮೊನ್ನೆ ನಾವೆಲ್ಲ ಸ್ನೇಹಿತರು ಕೂತ್ಕೊಂಡು ಚರ್ಚೆ ಮಾಡ್ತಾ ಇದ್ವಿ. ನಗರ ವ್ಯಾಪ್ತಿಯಲ್ಲಿ ಏನಿಲ್ಲ ಅಂದ್ರೂ ಬರೀ ಕ್ಲೀನ್ ಮಾಡಕ್ ಬರ್ತಾ ಇಲ್ಲ ಜನ. ನೀರ್ ಕುಡಿಯೋ ನೀರ್ ಸರಿಯಾದ ಸಂದರ್ಭಕ್ಕಿಲ್ಲ. 24 ಗಂಟೆ ಹೇಳಕ್ಕೆ 24/7, 24 ಅಲ್ಲ, ಹಾಫ್ ಅನ್ ಅವರ್ ಎಲ್ಲಾ ಏರಿಯಾದಲ್ಲಿ ಬಂದ್ರೆ ಸಾಕಾಗಿದೆ ಜನಕ್ಕೆ. ನೀರ್ ಕುಡಿಲಿಕ್ಕೆ ಈ ತೊಂದ್ರೆ, ಕ್ಲೀನಿಂಗ್ ಇಲ್ಲ. ಇನ್ನು ಕಾರ್ಪೊರೇಷನ್ ವಿಚಾರದಲ್ಲಿ ನೋಡಿದ್ರೆ ಸರ್ಕಾರನ ಮೀರಿಸುವಂತ ಲೂಟಿ ನಡೀತಿದೆ ನಮ್ಮ ಶಿವಮೊಗ್ಗ ನಗರ ಪಾಲಿಕೆಯಲ್ಲಿ. ನಮ್ಮ ರಾಜ್ಯ ಸರ್ಕಾರವನ್ನ ಮೀರಿಸುವಂತ, ಅದು ಅವ್ರು ಏನ್ ಅದೃಷ್ಟನೋ ಏನ್ ಹೇಳ್ ಮಾಡಿಸ್ಕೊಂಬಂದಾರೋ ಗೊತ್ತಿಲ್ಲ, ಈ ಖಾತೆ ಅಂತೆ.
ಈ ಖಾತೆ ಬ್ರೋಕರ್ಗೆ ಫಸ್ಟ್ ಕೊಡ್ಬೇಕು ದುಡ್ಡು, ಆಮೇಲೆ ಬಿಲ್ ಕಲೆಕ್ಟರ್ ಇಂದ ಶುರು ಆಗತ್ತಂತೆ. ಬಿಲ್ ಕಲೆಕ್ಟರ್ ಕೊನೆಯಿಂದ ಬಂದ್ ಶುರುವಿಂದ ಆಗಿ ಕೊನೆಗೆ ಯಾರು ಆರ್ವನೋ ಯಾರು ಅವನು ಯಾರು ಅವನ ಮೇಲೆ ಯಾರೋ ಡಿಸಿನೋ ರೆವಿನ್ಯೂ ಡಿಸಿನೋ ಯಾರಿದಾರ ಗೊತ್ತಿಲ್ಲ, ಅವರು ಕೊನೆಗೆ ಶರ ಬರೆಯೋದ್ರಲ್ಲಿ ಈ ಖಾತೆ ತಗೊಂಡವನ ಮನೆ ಮುಂಡ ಮೋಚೋಯ್ತು. ಯಾಕ್ ಬೇಕಪ್ಪ ಈ ಖಾತೆ ಅಂದ್ರೆ ಬ್ಯಾಂಕ್ ಲೋನಿಗೆ ಬೇಕು. ಪ್ರತಿಯೊಂದಕ್ಕೂ ಇಂಥದೇ. ಯಾರು ಅರ್ಜೆಂಟ್ ಮನೆಯಲ್ಲಿ ಲೋನ್ ತಗೋಬೇಕು, ಮನೆ ಮೇಲೆ ಕಾಯಿಲೆ ಅಡ್ಮಿಟ್ ಮಾಡ್ಯಾರೆ, ಆಪರೇಷನ್ ಗೆ ದುಡ್ಡು ಬೇಕು, ಲೋನ್ ತಗೋಣ ಅಂತಂದ್ರೆ ಅವ್ರು ಹೇಳ್ತಾರೆ ಇಲ್ಲ ಈ ಖಾತೆ ಮಾಡಿಸ್ಕೊಂಬನ್ನಿ, ಇಲ್ಲ ಅಂದ್ರೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ನಡೆಯುವುದಿಲ್ಲ ಅಂತ. ಇದೇ ತರ ಹಿಂದೆ ಬಿಜೆಪಿ ಸರ್ಕಾರದಲ್ಲಿ ಮಾಡಿದ್ರು ಪ್ರಾಪರ್ಟಿ ಕಾರ್ಡ್ ಅಂತೇಳಿ, ನಾವೆಲ್ಲ ಅದ್ರ ವಿರುದ್ಧನೂ ಕೂಡ ಹೋರಾಟ ಮಾಡಿದ್ವಿ. ಇದರಿಂದ ಏನ್ ಸಾಧನೆ ಇಲ್ಲ. ಈ ಖಾತೆ ಆಗ್ಲಿ ಪ್ರಾಪರ್ಟಿ ಕಾರ್ಡ್ ಆಗ್ಲಿ ಎಲ್ಲ ಒಂದೇ, ಎಲ್ಲ ದುಡ್ಡು ಹೊಡೆಯೋ ಸ್ಕೀಮು. ಪ್ರೈವೇಟ್ ಏಜೆನ್ಸಿ ಕೊಟ್ಟಿರ್ತಾರೆ, ಅವ್ರ ಹತ್ರ ದುಡ್ಡು ತಗೊಂಡಿರ್ತಾರೆ, ಕಿಕ್ ಬ್ಯಾಕ್. ಇವರು ಜನರ ರಕ್ತನ ಹೀರ್ತಾರೆ. ಕೊನೆಗೆ ಮತ್ತೆ ಉಳಿಯೋದು ಒಂದೇ ಮಾಮೂಲಿ, ನಮ್ಮ ಹತ್ರ ಏನ್ ಖರೀದಿ ಮಾಡಿರೋ ಪತ್ರ ಇದೆ ಅದೇ ಗ್ಯಾರಂಟಿ. ಈ ರೀತಿ ಕಾರ್ಪೊರೇಷನ್ ಅಲ್ಲಿ ಒಂಥರ ಲೂಟಿ. ಪ್ರಾಧಿಕಾರ ಇದೆ, ರಿಯಲ್ ಎಸ್ಟೇಟ್ ಆಫೀಸ್ ಆಗಿದೆ. ಎಲ್ಲರಿಗೂ ಎಕರೆ ಲೇಔಟ್ ಮಾಡೋ NOC ಕೊಡೋದು ಬಿಟ್ರೆ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಬೇರೆ ಏನ್ ಕೆಲಸ ನಡೀತಿದೆ ಅಂತೇಳಿ ಬ್ಯಾಟ್ರಿ ಹಾಕಿ ಬೂತ್ ಕನ್ನಡಿ ಹಿಡ್ಕೊಂಡು ಹುಡುಕ್ಬೇಕು. ಏನಪ್ಪ ನಂದೊಂದ್ ಎಕರೆ NOC ಸಿಕ್ತು, ನಂದು 25 ಎಕರೆ NOC ಸಿಕ್ತು, ಎಲ್ಲ ತೋಟನ ಎಲ್ಲ ಕಡ್ದು ಕಡ್ದು ಏನ್ ಗೋಪಾಲಣ್ಣ ತೋಟಗಳೆಲ್ಲ ಹೋತು, ಎಲ್ಲ ಲೈಟ್ ಕಂಬಗಳು ನಿಂತಿದಾವೆ. UG cable ಇಲ್ಲ ಈಗ, ಅದನ್ನು ಏನಣ್ಣ ಮಾಡಿ ಸರಿ ಮಾಡ್ಕೊಂಡಾರೆ. ಬರೀ ಲೈಟ್ ಕಂಬ, ಊರ್ ತುಂಬಾ ಲೇಔಟ್, ಊರ್ ತುಂಬಾ ಲೈಟ್ ಕಂಬ ನೋಡ್ಬೇಕಾಗಿದೆ ಪರಿಸ್ಥಿತಿ. ನಿಮಗೆ ಫ್ರೀ ಕೊಡ್ತೀನಿ, ನನಗ್ ಫ್ರೀ ಕೊಡ್ತೀನಿ ಕರೆಂಟ್ ಅಂತ ಹೇಳಿದ್ರು, ಕಮರ್ಷಿಯಲ್ನವರಿಗೆ ರೆಗ್ಯುಲರ್ ಉಪಯೋಗಿಸ್ನವರಿಗೆ ರೇಟ್ ಜಾಸ್ತಿ ಮಾಡಿದ್ರು. ಇವತ್ತು ಶಿವಮೊಗ್ಗ ಬಸ್, ಸಿಟಿ ಬಸ್ ವಿಚಾರ ಹೇಳ್ಬೇಕು ಅಂತಂದ್ರೆ, ಇವತ್ತು ಹೆಣ್ಮಕ್ಳು ಬೇಕಾದಷ್ಟು ಜನ ಇಲ್ಲ ಇದ್ದಾರೆ, ಕೂಲಿ ಕೆಲ್ಸಕ್ಕೆ ಹೋಗೋರು, ಗಾರ್ಮೆಂಟ್ ಕೆಲ್ಸಕ್ಕೆ ಹೋಗೋರು ಹೆಣ್ಮಕ್ಳುಗಳು. ಅವರಿಗೆಲ್ಲ ಸಿಟಿ ಬಸ್ ಇದ್ರೆ ಉಚಿತವಾಗಿ ಓಡಾಡ್ತಾ ಇದ್ರು. ಯಾವ ಪ್ರೈವೇಟ್ ಬಸ್ನವ್ರ ಲಾಭಿನೋ ಗೊತ್ತಿಲ್ಲ. ಶಿವಮೊಗ್ಗದಲ್ಲಿ ನಾನಿದ್ದಾಗ ಅವಾಗ ಒಂದ್ 45 ಬಸ್ ತಂದಿದ್ವಿ ಸದಾಪೀರ್ ಸಾಹೇಬ್ರೆ. ಇವತ್ತು ಹುಡುಕ್ಬೇಕು ಅದನ್ನು ಬಸ್ನ. ಬಸ್ ಎಲ್ರಿ ಅಂದ್ರೆ ಡಿಪೋ ಮ್ಯಾನೇಜರ್ ಹೇಳ್ತಾರೆ, ಸರ್ ನಾ ಏನ್ ಮಾಡ್ಲಿ, ಅರ್ಧ ಡಜನ್ ಬಸ್ ಸಾಗರಕ್ಕೆ ಹೋಗ್ತಾ ಇದೆ, ಅರ್ಧ ತೀರ್ಥಹಳ್ಳಿಗೆ ಹೋಗ್ತಾ ಇದೆ, ಇನ್ ಬಾಕಿದೆಲ್ಲ ಭದ್ರಾವತಿಗೆ ಓಡಾಡ್ತಾ ಇದೆ. ನಮ್ ಜಿಲ್ಲಾ ಮಂತ್ರಿಗಳು ಮೊನ್ನೆ ಒಂದ್ ಬೊಮ್ಮನಕಟ್ಟೆಯಿಂದ ಬಸ್ ಉದ್ಘಾಟನೆ ಮಾಡ್ರು, ನಗರ ಬಸ್. ನನಗೆ ಖುಷಿ ಆಯ್ತು, ಓ ಸದ್ಯ ಇವ್ರ ಗಮನಕ್ಕಾರ ಬಂದಿದೆಯಲ್ಲ ಅಂತ. ಆದ್ರೆ ಅದನ್ನು ನೋಡ್ತೀನಿ, ಅದು ಬೊಮ್ಮನಕಟ್ಟೆ ಟು ಭದ್ರಾವತಿ ಅಂತೆ, ಬೊಮ್ಮನಕಟ್ಟೆ ಟು ಬಸ್ ಸ್ಟ್ಯಾಂಡ್ ಅಲ್ಲ. ಬೊಮ್ಮನಕಟ್ಟೆ ಟು ಬಸ್ ಸ್ಟ್ಯಾಂಡ್ ಹೋಗ್ಬೇಕಂದ್ರೆ ಮತ್ತೆ ಆಟೋ ಬಾಡಿಗೆ ಕೊಡ್ಬೇಕು. ಈ ರೀತಿ ಹಗಲು ದರೋಡೆ ಮಾಡ್ತಿರುವಂತಹ ಸರ್ಕಾರದ ವಿರುದ್ಧ ನಾವೆಲ್ಲರೂ ಕೂಡ ಎಲ್ಲ ಛತ್ರಿ ಎಲ್ಲ ಹಿಡ್ಕೊಳ್ರಿ. ಇಲ್ಲಿ ತನಕ ಬಿಸಿಲಿಗೆ ಹಿಡ್ಕೊಂಡಿದ್ರು, ಈಗ ಮಳೆಗೆ ಹಿಡ್ಕೊಳ್ಳಿ ಛತ್ರಿ, ಏನಾಗಲ್ಲ. ಇವತ್ತು ಛತ್ರಿ ಹಿಡ್ಕೊಂಡು ಬಂದು ಸರ್ಕಾರದ ಕಣ್ ತೆರೆಸುವಂತ ಕೆಲಸ ಜೆಡಿಎಸ್ ಪಕ್ಷ ನಗರದಲ್ಲಿ ಮಾಡ್ತಾ ಇದೆ. ಬಂದವರೆಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ.